ನಾಪೋಕ್ಲುವಿನಲ್ಲಿ ಬುಧವಾರ ಮಧ್ಯಾಹ್ನದ ನಂತರ ಸುರಿದ ಭಾರಿ ಮಳೆಗೆ ನಾಪೋಕ್ಲು ಪಟ್ಟಣದ ಹಲವು ಅಂಗಡಿ, ಮಳಿಗೆ ಹಾಗೂ ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಜನರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ನಾಪೋಕ್ಲು ಪಟ್ಟಣದ ಮುಖ್ಯ ರಸ್ತೆಯ ಎರಡು ಬದಿಗಳಲ್ಲಿ ಮಳೆ ನೀರು ಸರಾಗವಾಗಿ ಹರಿದು ಹೋಗಲು ಚರಂಡಿ ವ್ಯವಸ್ಥೆ ಇದ್ದು, ಆದರೆ ಚರಂಡಿಗಳಲ್ಲಿ ತ್ಯಾಜ್ಯಗಳು ತುಂಬಿದ ಕಾರಣ ಮಳೆ ನೀರು ಹಲವು ಅಂಗಡಿ ಹಾಗೂ ಮನೆಗಳಿಗೆ ನುಗ್ಗಿದೆ. ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಏರ್ಟೆಲ್ ಕಚೇರಿ ಹಾಗೂ ಕ್ಲಾಸಿಕ್ ಹಾರ್ಡ್ವೇರ್ ಮಳಿಗೆಯ ಹಿಂಭಾಗದಲ್ಲಿರುವ ಮನೆಗಳಿಗೆ ಅಂಗಡಿ ಮಾಲೀಕರು ಹಾಗೂ ಮನೆ ಮಂದಿ ಪರದಾಡುವ ಸ್ಥಿತಿ ಉಂಟಾಗಿದೆ. ಕೂಡಲೇ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಗಮನಹರಿಸಿ ನಾಪೋಕ್ಲು ಪಟ್ಟಣದ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಮಳೆ ನೀರು ಸರಾಗವಾಗಿ ಹರಿದು ಹೋಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಹಿಂದ್ಗಡೆಯಿಂದನೂ ನೀರು ಬರ್ತಾ ಇದೆ.
ಮುಂದ್ಗಡೆಯಿಂದ ಅಲ್ಲ ಮಗ, ಅದ್ ನೋಡಲ್ಲಿ ಬಂದಾಗೋಯ್ತು ನೋಡಲ್ಲಿ.
ಫುಲ್ಲು ಹಿಂದ್ಗಡೆನೂ ಫುಲ್ ಬರ್ತಾ ಇದೆ.
ಅಲ್ಲಿ ನೋಡಲ್ಲಿ ಬಂದಾಗೋಯ್ತು. ಏನೋ ನಾವು ಮಾಡೋದು.
ಹ್ಮ್.